ಶುಭ ಲಗ್ನವೆಂದಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ತಾರಾಬಲ ಚಂದ್ರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ. ನಮ್ಮ ಕೂಡಲ ಸಂಗಮ ಶರಣರ ಪೂಜಿಸಿದ ಫಲ ನಿಮ್ಮದಯ್ಯ. ಜಗಜ್ಜೋತಿ
ಹರ ಹರ ಮಹಾದೇವ.
ಎಲ್ಲರೂ ಚಪ್ಪಾಳೆ ತಟ್ಟಿ ಎಲ್ಲರೂ ಹೇಳಿ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ಚೀಲ ಇಲ್ಲ?
ಹಾಂ ರೀ, ಅದ್ರ ಗುರುಗಳೇ.
ಆ ಹೂವು ಎಲ್ಲ ಇರುತ್ತೆ. ಜಪ ಮಾಡ್ಬೇಕ. ಆ ಹೂವು ಎಲ್ಲ ತೆಗೆದು ಈ ತೀರ್ಥ ಕೊಡ್ತೇವೆ, ಇದ್ರಾಗೆ ಹಾಕೋರಿ. ಅದು ಲಿಂಗ ಇರಲಿ, ನಾ ತೀರ್ಥ ಕೊಡ್ತೀನಿ, ತೀರ್ಥ ತಗೊಂಡು ಇಲ್ಲಿ ಗುರುಪಾದ, ಲಿಂಗಪಾದ, ಜಂಗಮ ಪಾದಕ್ಕೆ ಅಂದು ಲಿಂಗ ಇಲ್ಲಿ ಇಟ್ಟು ಶಬ್ದ ಮಾಡೋದಂಗೆ ಕೊಡೋದು. ಇದು ಮೈಗೆ ಬಟ್ಟಿಗೆ ಸೂಟ್ ಬರ್ತದೆ. ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದ. ಲಿಂಗ ಎತ್ತಿ ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದ. ಲಿಂಗ ಎತ್ತಿ ಕುಡಿ. ಆ ಲಿಂಗ ಅಲ್ಲೇ ಚೀಲ ಹಾಕೋದು. ಅದು ಜಳಕ ಆಗಿರ್ಬಾರ್ದ, ಅದು ಹಸಿ ಐತದ. ಪೂಜೆ ಮನೆಯೊಳಗೆ ಹಾಕೊಂಡು ಅದು ಮಾಡೋದು. ಅದ್ರಾಗ ಹಾಕು.
ಮಾಡ್ತೀವಿ.
ಹಾಂ, ಆಯ್ತು, ಒಂದು 2 ನಿಮಿಷ. ಅದು
ವಿಶ್ವವಿಭೂತಿ ಬಸವಣ್ಣನವರನ್ನ ಹೃದಯಮಂದಿರದಲ್ಲಿ ಸ್ಮರಿಸಿ,
ಈ ಕಡೆ ಬರ್ರಿ ಸೂರಜ್.
ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು, ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಶ್ರೀ ಭಕ್ತಿಯ ಶರಣಾರ್ಥಿಯನ್ನು ಅರ್ಪಿಸಿ, ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಶ್ರೀಚರಣಕ್ಕೂ, ಪೂಜ್ಯ ಶ್ರೀ ಮಹಾಲಿಂಗ ಸ್ವಾಮಿಗಳವರ ಶ್ರೀಚರಣಕ್ಕೂ ಶರಣಾರ್ಥಿಯನ್ನು ಅರ್ಪಿಸಿ, ಪೂಜ್ಯ ಬಸವ ಭೋಗೇಂದ್ರ ಸ್ವಾಮಿಗಳವರ ಶ್ರೀಚರಣಕ್ಕೂ ತಮ್ಮೆಲ್ಲರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳು.
ಆ ಕುರ್ಚಿ ಈ ಕಡೆ.
ಇದುವರೆಗೆ ಪರಮ ಪೂಜ್ಯರ ಲಿಂಗಹಸ್ತದಿಂದ ಶರಣೆ ನಾಗಮ್ಮ ಮತ್ತು ಶರಣ ಗೌರಿಶಂಕರ್ ಅವರು ಇಷ್ಟಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ದಾಂಪತ್ಯ ಜೀವನದಲ್ಲಿ ಅವರು ಪ್ರವೇಶವನ್ನು ಪಡೆದಿದ್ದಾರೆ. ಬಸವಾದಿ ಶರಣರು ದಾಂಪತ್ಯಕ್ಕೆ ಒಂದು ಹೊಸ ಭಾಷ್ಯ ಬರೆಯುವ ಮೂಲಕ ಜಗತ್ತಿನಲ್ಲಿಯೇ ದಾಂಪತ್ಯ ಜೀವನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಆಗಿದೆ ಅಂತ ತಿಳ್ಕೊಂಡು ತಮ್ಮ ನುಡಿ ಮತ್ತು ನಡೆಯ ಮೂಲಕ ಒಂದು ಆದರ್ಶವನ್ನು ನಿರ್ಮಾಣ ಮಾಡಿದರು. ತಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಅನುಭವ ಮಂಟಪದಲ್ಲಿ ಆಯ್ದಕ್ಕಿ ಮಾರಯ್ಯ ಲಕ್ಕಮ್ಮ ಇರ್ಬೋದು, ಮೂಳಗಿ ಮಾರಯ್ಯ ಮಹಾದೇವಮ್ಮ ಇರ್ಬೋದು, ಕಲ್ಯಾಣಮ್ಮ ಹರಳಯ್ಯ ಇರ್ಬೋದು, ಇಂಥ ಅನೇಕ ದಂಪತಿಗಳು ನಮಗೆ ಕಾಣ್ತಾರೆ. ಅವರು ದಾಂಪತ್ಯ ಜೀವನವನ್ನು ಬದುಕಿ ಲಿಂಗಾಂಗ ಸಾಮರಸ್ಯವನ್ನು ಪಡೆದುಕೊಂಡು, ನಾವು ಮನುಷ್ಯ ಜೀವನದ ಶ್ರೇಷ್ಠ ಗುರಿ, ಕೊನೆಯ ಗುರಿ ಅಂತ ಯಾವುದು ತಿಳ್ಕೊತೀವಲ್ಲ, ಅದನ್ನೇ ಸಾಧಿಸಿದಂಥ ಉದಾಹರಣೆಗಳು ಶರಣ ಪರಂಪರೆಯಲ್ಲಿದೆ. ಅಂಥ ಒಂದು ಮಾರ್ಗದಲ್ಲಿ ಇವತ್ತು ಶರಣೆ ನಾಗಮ್ಮ ಮತ್ತು ಗೌರಿಶಂಕರ್ ಅವರು ಪಾದಾರ್ಪಣೆ ಮಾಡಿರೋದು ನಮ್ಮೆಲ್ಲರಿಗೂ ಒಂದು ಖುಷಿ ಮತ್ತು ಸಂತೋಷ ತಂದಿದೆ ಅಂತ ಹೇಳಿ ಅವರೀಗ ಪರಸ್ಪರವಾಗಿ ಹೂಮಾಲೆಯನ್ನು ವಿನಿಮಯ ಮಾಡಿಕೊಳ್ಳುವ ಮೂಲಕ ಈ ದಾಂಪತ್ಯ ಜೀವನವನ್ನು ಅವರು ಸಾಗಿಸಬೇಕಂತ ಅವರಲ್ಲಿ ವಿನಂತಿ ಮಾಡ್ತಾ, ಈಗ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಅವರು ಪರಸ್ಪರ ಹೂಮಾಲೆಯನ್ನು ವಿನಿಮಯ ಮಾಡ್ತಾರೆ.
ಓಂ ಬಸವಲಿಂಗಾಯ ನಮಃ.
ಆರತಿ ರೆಡಿ ಅವಲ್ಲ?
ಈಗ ಗೌರಿ ಶಂಕರ್ ಅವರು.
ನೀವು ಹೂವು ಹಿಡ್ರಿ, ಆರತಿ ಅದು ಸರ ಹಿಡ್ರಿ. ಹಾಂ, ಅಲ್ಲಿ ತಗೋ. ಶಿವನಾಥ್ ಒಂದು ಆಶೀರ್ವಾದ ಕೊಡ್ಲಕ್ಕ ಬಸವಣ್ಣವ್ರ ಫೋಟೋ ಅಥವಾ ಅಪ್ಪವ್ರ ಫೋಟೋ. ಹಾಂ, ನೀವು ಹಿಡೀರಿ. ಆತ್ಮೀಯ ಶರಣ ಬಂಧುಗಳೇ, ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಈಗಾಗಲೇ ನಮಗೆ ಎಲ್ಲರೂ ಬಹಳ ನಮ್ಮ ಮಠಕ್ಕೆ ಅತ್ಯಂತ ಆತ್ಮೀಯರು. ನಮ್ಮ ಮಹಾದೇವ ಸ್ವಾಮಿಯವರು ಸ್ವಲ್ಪ ದಿನಗಳ ಹಿಂದೆ ಫೋನ್ ಮಾಡಿದ್ರು, ಮತ್ತೆ ಇವತ್ತು ಫೋನ್ ಮಾಡಿದ್ರು. ಇವೆಲ್ಲ ಜೀವನದಲ್ಲಿ ಇದು ಮದುವೆ ಅಂತಕ್ಕಂಥದ್ದು ಬಹಳ ಶ್ರೇಷ್ಠದ, ಇದು ಪವಿತ್ರದ. ಈ ಜೀವನದಾಗ ಏನೇ ಬಂದರೂ ಅದು ಸಾಮರಸ್ಯ ಪ್ರೀತಿಯಿಂದ ಬದುಕದದಲ್ಲ, ಅದು ಬಹಳ ಮುಖ್ಯ ಅದ. ಅದನ್ನು ಇಬ್ಬರು ಸತಿಪತಿಗಳು ಸೇರಿಕೊಂಡು ಅದನ್ನು ಸಾಗಿಸಬೇಕು. ಅದೇ ಅವ್ರ ಸಾರ್ಥಕ ಜೀವನ. ಅಂಥ ಶಕ್ತಿ ಬಸವಾದಿ ಶರಣರು, ಪರಮ ಪೂಜ್ಯರು ಸದಾ ಅವ್ರ ಮನೆತನ ಮೇಲೆ ರಕ್ಷಾ ಕವಚ ಇರ್ತದೆ. ಅವರಿಗೆ ಈಗ ಶಟಸ್ಥಲದ ಸಂಕೇತವಾಗಿ ಆರು ಜನ ತಾಯಂದಿರು ಸೇರಿ ಈಗ ಆರತಿ. ಆ ಕುರ್ಚಿ ಸಮೀಪ ಹಾಕೋರಿ, ಇಬ್ರು ಇಬ್ರು ಕೈ ಜೋಡಿಸ್ರಿ ಮುಂದೆ. ನಮ್ಮ ಸಾಹಿತಿಗಳಾಗಿರ್ತಕ್ಕಂಥ ರಾಜು ಚುಬ್ರಿ ಅವರು ಆ ಒಂದು ಶಟಸ್ಥಲದ ಸಂಕೇತವಾಗಿ ಆರತಿಯನ್ನ ಮಾಡ್ಲಿಕ್ಕೆ ಸಿದ್ಧ ಆಗಿದ್ದಾರೆ. ಆರತಿ ಗೀತೆಯನ್ನ ಸಾಹಿತಿಗಳಾದ ರಾಜು ಜುಬ್ರಿ ಅವರು ಇಲ್ಲಿ ಅವ್ರ ಕಡೆ ನಾವು ನೀವೆಲ್ಲ ಕೇಳೋಣ.
ಶುಭವಾಗಲಿ ಶುಭವಾಗಲಿ ನವದಂಪತಿಗಳಿಗೆ, ವಿಶ್ವಗುರು ಬಸವ
ರಕ್ಷೆ ಸದಾ ಇರಲಿ ನಿಮಗೆ. ವಿಶ್ವಗುರು ಬಸವ ರಕ್ಷೆ ಸದಾ ಇರಲಿ ನಿಮಗೆ.
ಶುಭವಾಗಲಿ ಶುಭವಾಗಲಿ ನವದಂಪತಿಗಳಿಗೆ, ಸತ್ಯ ಶುದ್ಧ ಕಾಯಕ
ನಿತ್ಯಲಿಂಗಾರ್ಚನೆ, ಸತ್ಯ ಶುದ್ಧ ಕಾಯಕ ನಿತ್ಯಲಿಂಗಾರ್ಚನೆ, ಭಕ್ತಿಯ ದಾಸೋಹ
ಬೆಳಕಾಗಲಿ ಬಾಳಿಗೆ.
ಶುಭವಾಗಲಿ ಶುಭವಾಗಲಿ ನವದಂಪತಿಗಳಿಗೆ,
ಶುಭವಾಗಲಿ
ಶುಭವಾಗಲಿ ನವದಂಪತಿಗಳಿಗೆ.
ಅಷ್ಟಾವರಣದ ಅರಿವು ಪಂಚಾಚಾರದಾಚಾರ, ಅಷ್ಟಾವರಣದ ಅರಿವು
ಪಂಚಾಚಾರದಾಚಾರ,
ಶಟಸ್ಥಲದ ಪೂರ್ಣ ಜ್ಞಾನ ಮರೆದಿರಲಿ ಎಂದೆಂದು. ಶುಭವಾಗಲಿ ಶುಭವಾಗಲಿ
ನವದಂಪತಿಗಳಿಗೆ.
ಶುಭವಾಗಲಿ ಶುಭವಾಗಲಿ ನವ ದಂಪತಿಗಳಿಗೆ.
ಧರ್ಮಗುರು ಬಸವರಿಗೆ ಹಡೆದ ತಂದೆ ತಾಯಿಗಳಿಗೆ, ಧರ್ಮಗುರು ಬಸವರಿಗೆ
ಹಡೆದ ತಂದೆ ತಾಯಿಗಳಿಗೆ,
ನೆರೆದ ಭಕ್ತ ಜನರಿಗೆಲ್ಲ ಮೆಚ್ಚಾಗಿ ಬಾಳಿರಿ.
ಶುಭವಾಗಲಿ ಶುಭವಾಗಲಿ ನವ ದಂಪತಿಗಳಿಗೆ. ಶುಭವಾಗಲಿ ಶುಭವಾಗಲಿ ನವ ದಂಪತಿಗಳಿಗೆ.
ಇದು ನಿಮಗೆ ಆರತಿ,
ಇದು ನಿಮಗೆ ಕೀರುತಿ,
ಇದು ನಿಮಗೆ ಆರತಿ,
ಇದು ನಿಮಗೆ ಕೀರುತಿ,
ಹೃದಯ ಪ್ರೇಮದಾರತಿ,
ಶುಭದಾರತಿ.
ಶುಭವಾಗಲಿ ಶುಭವಾಗಲಿ ನವ ದಂಪತಿಗಳಿಗೆ. ಶುಭವಾಗಲಿ ಶುಭವಾಗಲಿ ನವ ದಂಪತಿಗಳಿಗೆ. ವಿಶ್ವಗುರು ಬಸವ
ರಕ್ಷೆ ಸದಾ ಇರಲಿ ನಿಮಗೆ. ವಿಶ್ವಗುರು ಬಸವ ರಕ್ಷೆ ಸದಾ ಇರಲಿ ನಿಮಗೆ.
ಸದಾ ಇರಲಿ ನಿಮಗೆ, ಸದಾ ಇರಲಿ ನಿಮಗೆ. ಜೈ ಗುರು ಬಸವೇಶ್ವರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ.
ಆ ಹೂವು ಎಲ್ಲ ಒಂದ್ರಾಗೆ ಹಾಕ್ರಿ. ಇಲ್ಲಿ ಪುಷ್ಪ.
ಈಗ ಕೊನೆಯದಾಗಿ
ನೀವೆಲ್ಲ ಒಂದೇ ಗಂಗಳದಾಗ ಅಷ್ಟು ಒಂದೇ ಗಂಗಳದಾಗ ಇಟ್ಟು
ದಂಪತಿಗಳ ಮೇಲೆ ಮಾಡಲಾಗ್ತದೆ.
ನೀವು ಎಲ್ಲರೂ ಎದ್ದು ನಿಂದಿರಿ. ಅಪ್ಪಗಳೇ ಬರ್ತೀರಿ. ಮಾಲಿಂಗುರುಗಳೇ. ಎಲ್ಲರ ಕೈದಾಗ ಹೂವು. ನೀವು ಅವ್ರಿಗೆ
ತಗೋರಿ.
ಇಲ್ಲೆಲ್ಲ ಗುರುಗಳ ದರ್ಶನ ಮಾಡಿ.
ಮುಂದುವರಿ.
ನಾವು ವಚನ ಹೇಳ್ತಾ ಇರ್ತಾ ನೀವು ಎದ್ದು ನಿಂದಿರಿ. ಸ್ವಲ್ಪ ಇದು ಮಾಡಿ. ಅದು ಕೈ ಕೊಡಿ. ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ತಾರಾಬಲ ಚಂದ್ರಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ನಮ್ಮ ಕೂಡಲ ಸಂಗನ ಶರಣರ ಪೂಜಿಸಿದ ಫಲ ನಿಮ್ಮದಯ್ಯ. ಜಗಜ್ಯೋತಿ ಬಸವಣ್ಣನವರಿಗೆ ಜಯವಾಗಲಿ. ಜಗಜ್ಯೋತಿ ಬಸವಣ್ಣನವರಿಗೆ ಶಿವರುದ್ರೇಶ, ನೀವು ಅದೊಂದು ಹಾಡ್ರಿ ಈ ಕಡೆ.
ಜಯವಾಗಲಿ.
ಅದು ಭಾಳ ಚಲೋ ಹೇಳ್ತೀರಿ ಎಲ್ಲ ಮಂದಿದಾಗ.
ನಾ.
ಶಿವನೆಂಬವರು ವೇದ ಪ್ರಿಯ ಶಿವನಲ್ಲವಯ್ಯ. ವೇದ ಪ್ರಿಯ, ಶಿವನೆಂಬವರು ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತಯ್ಯ. ವೇದವ ನೋದಿದ ಬ್ರಹ್ಮನ ಶಿರವೋಯಿತಯ್ಯ. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಕುರ್ಯಾತ ಬಸವ ಮಂಗಲಂ ಸಾ.
ಶಿವರುದ್ರೇಶ್ವರ ಬರ್ರಿ.
ಬರ್ರಿ ಸರ್, ಬರ್ರಿ. ವಿಜಯಕುಮಾರ್ ಸರ್.
ನಿಮ್ಮ ದಾಂಪತ್ಯ ಜೀವನ ಯಶಸ್ವಿಯಾಗಲಿ. ಎಲ್ಲರೂ ಪ್ರಸಾದ ಸ್ವೀಕರಿಸಿ. ಸರಿ. ಅದು ಕವರ್ ಕೊಡ್ರಿ ಭದ್ರೇಶ್. ಶಿವನಾಥ್ ಸರ್.
ಅವ್ರಿಗೆ ಕೊಡಿ.
ಇಲ್ಲಿ, ಇಲ್ಲಿ. ಇಲ್ಲಿ ಬರ್ರಿ. ಆಕಾಶ ಕಡೆ ತಾಟದ ಕಿರಣ ಅದು ಹೋದ. ಈ ಕಡೆ ಬರ್ರಿ. ನೀವು ಬರ್ರಿ.
ತನ ಕೊಡ. ಸುಮಿತ್.
ಹಾಂ ರೀ.
ಆಗಲಿ ಆಗಲಿ ನೋಡಿ.
ಆಯ್ತು, ಎಲ್ಲ ಕಲಾಕಾರ ಮಾಡ್ತೀನಿ. ನಿಮ್ಮ ಮಕ್ಕಳು ಕಳ್ಸಾಕ್ತೀರಿ.